Hi guys, welcome welcome back to my YouTube channel. ಎಲ್ಲರಿಗೂ ಕೂಡ ಗಣಪತಿ ಹಬ್ಬದ ಶುಭಾಶಯಗಳು. ಈ ಗಣಪತಿ ಹಬ್ಬದ ವ್ಲಾಗ್ ಇದಾಗಿರತ್ತೆ. ಸ್ವಲ್ಪ ಲೇಟಾಗಿ ಬರ್ತದೆ, ಸಾರಿ. ಬೆಳಗ್ಗೆನೇ ಎದ್ದು ಕ್ಲೀನಿಂಗ್ ಎಲ್ಲ ಮುಗಿಸಿ ಈಗ ದೇವರ ನೈವೇದ್ಯಕ್ಕೆ ಅಂತ ಕಡುಬು ಮಾಡ್ತಾಯಿನಿ. ಕಡುಬು ಮೋದಕ ಮಾಡೋಣ ಅಂತಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ವ್ಲಾಗ್ನ ಕೂಡ ಇವಾಗೆ ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದು. ಬೆಳಗ್ಗೆನೇ ಒಂದು ಎಡವಟ್ಟಾಯಿತು. ಶಿಂಕಲ್ಲಿ ಪೈಪಲ್ಲಿ ಏನೋ ಕಟ್ಕೊಂಬಿಟ್ಟು ಫುಲ್ ಶಿಂಕಲ್ಲಿ ನೀರು ಹೋಗ್ತಾಯಿಲ್ಲ, ಬ್ಲಾಕ್ ಆಗಿಬಿಟ್ಟಿತ್ತು. ಹಸ್ಬೆಂಡ್ ಅದನ್ನು ಕ್ಲೀನ್ ಮಾಡ್ಕೋತಾ ಕೂತ್ರು, ಅದು ಲೇಟ್ ಆಯಿತು. ಸೊ ಇಲ್ಲಿ ಮೋದಕ ಮಾಡ್ಕೋತಾ ಇದೀನಿ. ಗಣಪತಿಗೆ ಮೋದಕ ಅಂದರೆ ತುಂಬ ಇಷ್ಟ ಅಲ್ಲ. ಗಣಪತಿ ತಿಂಡಿ ಪ್ರಿಯ. ಎಷ್ಟು ಥರ ತಿಂಡಿಗಳು ಮಾಡಿದ್ರು ಕೂಡ ಆ ಗಣಪತಿಗೆ ಸಾಲಲ್ಲ. ಬಟ್ ನಾನೇನು ಕೂಡ ಮಾಡಿಲ್ಲ. ಮೋದಕ ಮಾಡಿದೆ, ಮತ್ತು ಕಡುಬು ಮತ್ತು ಕಡಲೆ ಉಸ್ತಿನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಚಕ್ಲಿ, ರವೆ ಉಂಡೆ ಇದೆಲ್ಲ ಕೂಡ ತುಂಬ ಜನ ಮಾಡ್ತಾರೆ. ಸೊ ನಾನು ಅದೆಲ್ಲ ಏನೂ ಮಾಡಿಲ್ಲ. ಸೊ ಇಷ್ಟನ್ನೇ ಮಾಡಿ ನೈವೇದ್ಯ ಮಾಡೋಣ ಅಂದ್ಬಿಟ್ಟು ಅಡುಗೆ ಕೂಡ ಏನೂ ಮಾಡ್ತಾಯಿಲ್ಲ. ಟಿಫಿನ್ ಎಲ್ಲ ಊರಿಗೆ ಹೋಗಬೇಕು ಅತ್ತೆ ಮನೆಗೆ. ಯಾಕೆಂದರೆ ನಾವು ನಾಗರಿಗೆ ತನಿ ಎರಿತೀವಿ. ತುಂಬ ಜನ ನಾಗರ ಪಂಚಮಿ ದಿವಸ ಎರಿತಾರೆ. ನಾವು ನಾ ಈ ಗಣಪತಿ ಹಬ್ಬ ದಿವಸ ನಾಗರಿಗೆ ತನಿ ಎರಿಯುವಂಥದ್ದು. ಅದಕ್ಕೋಸ್ಕರ ಉತ್ತಕ್ಕೆ ಪೂಜೆ ಮಾಡಬೇಕಾಗಿರೋದು ಮನೆ ಗಂಡು ಮಕ್ಕಳೇ ಮಾಡಬೇಕು. ಅದಕ್ಕೋಸ್ಕರ ಮಂಜು ಹೋಗಲೇಬೇಕು. ಬೆಳಗ್ಗೆ ಇನ್ನು ಊಟ ತಿಂದು ಟಿಫನ್ ತಿಂದು ಹೋಗೋಕ್ಕಾಗಲ್ವಲ್ಲ, ಅದಕ್ಕೆ ಅಲ್ಲೇ ಹೋಗಿ ತಿನ್ನೋಣ ಅಂತ ಅಂದ್ಬಿಟ್ಟು ಇಲ್ಲಿ ಕಡಲೆ ಉಸ್ಲಿ ಮಾಡೋಕ್ಕೆ ಅಂತ ಕಡಲೆ ಕಾಳು ಏನು ಬೇಯಿಸಿದ್ದಲ್ಲ ಅದನ್ನೇ ಒಂದು ನೂರ ಒಂದು ಕಾಳನ್ನು ತೊಗೊಂಡು ಹಾರ ಥರ ಮಾಡಿ ಗಣಪತಿಗೆ ಹಾಕೋಣ ಅಂತ. ಗಣಪತಿಗೆ ಕಡಲೆ ಹಾರ ತುಂಬ ಇಷ್ಟ ಆಗುತ್ತೆ. ಕಡಲೆ ಹಾರ, ಕರ್ಜಿಕಾಯಿ ಹಾರ, ಮತ್ತು ಏನು ಹೇಳ್ತೀವಿ ಗರಿಕೆ ಹುಲ್ಲಿನ ಹಾರ, ಇದೆಲ್ಲ ಕೂಡ ತುಂಬ ಇಷ್ಟ ಆಗುತ್ತಲ್ಲ. ಅದನ್ನೆಲ್ಲ ರೆಡಿ ಮಾಡ್ಕೋತದೆ. ಗರಿಕೆ ಹುಲ್ಲು ಮೇಲೆ ಎಲ್ಲ ಇತ್ತು, ಪಾಟಲ್ಲಿ ಕಿತ್ಕೊಂಡು ಬಂದೆ. ಹಾಗೆ ಗಣಗ್ಲುವ ಇತ್ತು ಗಿಡದಲ್ಲಿ, ಅದನ್ನು ಕಿತ್ಕೊಂಡು ಬಂದು ಕೋಸಿ ಇಟ್ಟಿದ್ದೀನಿ ಹಾರ ಥರ ಹಾಕೋಣ ಅಂತ. ಗಣಗ್ಲುವ ಕೂಡ ತುಂಬ ಇಷ್ಟ ಗಣಪತಿಗೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಇಲ್ಲಿ ಕಡಲೆ ಕಾಳಿನ ಹಾರನ ಮಾಡ್ಕೋತಾ ಇದ್ದೆ. ನನ್ನ ಮಗ ಅಷ್ಟರಲ್ಲಿ ಫ್ರೂಟ್ಸ್ ಎಲ್ಲ ಜೋಡಿಸ್ಕೊಟ್ಟ. ನಾನು ಗಣಪತಿನ ಕೂರ್ಸೋಕ್ಕೆ ದೇವ್ರ ಮನೆ ಎಲ್ಲ ರೆಡಿ ಮಾಡಿಕೊಂಡು, ಪೂಜೆ ರೂಮೆಲ್ಲ ಏನು ನಿನ್ನೆನೇ ಗೌರಿ ಹಬ್ಬ ಆಗಿದ್ದರಿಂದ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಸುಮ್ಮನೆ ಒರೆಸ್ಕೊಂಡು ಮೊಣೆ ಹಾಕಿ ಅದಕ್ಕೊಂಚೂರು ರಂಗೋಲಿ ಎಲ್ಲ ಹಾಕಿ ಇಡ್ತಾ ಇದ್ದೀನಿ ಗಣಪತಿನ. ಮಣ್ಣಿನ ಗಣಪತಿ ಏನು ಕೂರಿಸ್ತಲ್ಲ ನಾನು, ಪಿಂಗಾಣಿ ಗಣಪತಿನ ಕೂರಿಸಿ ಹಾಗೆ ಇಟ್ಟು ನೆಕ್ಸ್ಟ್ ಇಯರ್ ಅದೇ ಗಣಪತಿನ ಕೂರಿಸೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀನಿ. ಹಬ್ಬ ದಿವಸ ಗಣಪತಿ ಕೂರಿಸಿಲ್ಲ ಅಂದರೆ ಒಂಥರ ಚಿಕ್ಕ ವಿಗ್ರಹ ಇದೆ ನನ್ನ ಹತ್ರ ಬೆಳ್ಳಿದು, ಅದನ್ನು ಇಟ್ಟರೆ ಅಷ್ಟೊಂದು ಚೆನ್ನಾಗಿ ಅನಿಸ್ತಾ ಇರಲ್ಲ, ಕಳೆನೇ ಬಂದಿರಲ್ಲ ಗಣಪತಿ ಹಬ್ಬ ಅಂತ. ಸೊ ಅದಕ್ಕೆ ಇದನ್ನು ಪಿಂಗಾಣಿದು ಲಾಸ್ಟ್ ವಿಡಿಯೋ ಎಲ್ಲ ತೋರಿಸಿದೆ ನಿಮಗೆ, ತೊಗೊಂಡು ಬಂದಿದ್ದೆ ಅಂತ, ಅದನ್ನು ಇಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಸ್ವಲ್ಪ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಹಬ್ಬ ಮುಗಿಸಿ ಇಲ್ಲಿಂದ ಊರಿಗೆ ಹೋಗಬೇಕು. ಸೊ ಊರಲ್ಲಿ ಸ್ವಲ್ಪ ಜಾಸ್ತಿನೇ ಇರತ್ತೆ ಪೂಜೆಗಳೆಲ್ಲ. ಅಂದರೆ ಊರಲ್ಲಿ ಹೊಸ್ಯವ್ರು ಏನು ಮಾಡ್ತೀವಲ್ಲ ಅದನ್ನೆಲ್ಲ ಯೂಸ್ ಮಾಡ್ತಾರೆ. ಹೊಸ್ಯವ್ರಿಗೆ ಮರ ಪುಟ್ಲಿ ಅದೇನೇನೋ ಹೇಳ್ತಾರಲ್ಲ ಅದನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಹಾಗೆ ನಾಗರ ಕಲ್ಲಿಗೆ ಪೂಜೆ ಮಾಡಬೇಕಾಗತ್ತೆ, ಹುತ್ತಕ್ಕೆ ಪೂಜೆ ಮಾಡಬೇಕಾಗತ್ತೆ. ಅದೇ ಸಮಾಧಿಗಳಿರುತ್ತಲ್ಲ, ಹಿರಿಯರು ಏನು ತೀರ್ಕೊಂಡಿರ್ತಾರಲ್ಲ, ಸೊ ಅಂಥವ್ರ ಸಮಾಧಿಗೆಲ್ಲ ಕೂಡ ಇವತ್ತೇ ಪೂಜೆ ಮಾಡೋ ಅಂಥದ್ದು ನಮ್ಮ ಮನೇಲಿ. ಸೊ ಹಾಗಾಗಿ ಆ ಸಮಾಧಿಗೆ ಹೋಗೋಕ್ಕೂ ಮುಂಚೆ ಹುತ್ತಕ್ಕೆ ಪೂಜೆ ಆಗಿರಬೇಕು. ಅದಕ್ಕೆ ಅತ್ತೆ ಹೇಳ್ತಾರೆ ಬೇಗ ಬನ್ನಿರಿ ಸ್ವಲ್ಪ ಅಂತ ಹೇಳ್ಬಿಟ್ಟು ಹೋಗಬೇಕು. ಎಷ್ಟೇ ಬೇಗ ಮಾಡೋಣ ಅಂದರೂ ಹಬ್ಬದ ದಿವಸ ಆಗೋದೇ ಇಲ್ಲ ಅಲ್ಲ, ಏನು ಮಾಡೋಕ್ಕಾಗಲ್ಲ, ಆದಷ್ಟು ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ನಾನು ಒಂಚೂರು ಡೆಕೋರೇಷನ್ ಎಲ್ಲ ಮಾಡ್ಕೋತಾ ಇದ್ದೆ. ಮಗನಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಗಣಪತಿ ಕೂರಿಸೋದು ಇದೆಲ್ಲ. ಚಿಕ್ಕವನಿದ್ದವಾಗ ಮನೇಲಿ ಕೂರಿಸಿಲ್ಲ ಅಂದರೂ ಆಚೆ ಅವನೇ ಕೂರಿಸಿ ಎಲ್ಲ ಮಾಡಿದ್ದ. ಸೊ ಅವನು ಹಂಗೆ ಮಾಡಿ ಮಮ್ಮಿ, ಹಿಂಗೆ ಮಾಡಿ ಮಮ್ಮಿ ಅಂತೆಲ್ಲ ಹೇಳ್ತಾ ಇದ್ದ. ಅದನ್ನೆಲ್ಲ ಕೂಡ ಮಾಡ್ಕೋತಾ ಇದ್ದೆ.
ಹಾಗೆ ಊರಿಗೆ ಹೋಗಿ ಬೇಗ ಬರಬೇಕು. ಮತ್ತು ನಾಳೆ ಫಂಕ್ಷನ್ ಇದೆ. ಆಲ್ರೆಡಿ ನಾನು ಹೇಳ್ತಾ ಇದ್ದೀನಿ ನಿಮಗೆ ಫಂಕ್ಷನ್ ಇದೆ ಅಂತ. ಸೀಮಂತ ಮಾಡ್ಕೋತಾ ಇದ್ದೀರಾ ಅಂತ ಕೂಡ ಕೇಳಿದ್ರೆ ಇಲ್ಲ, ಇಲ್ಲಿ ನನ್ನ ನಾದಿನಿ ಫಂಕ್ ಅವ್ರ ಮಗುದು ಬರ್ತಡೇ ಫಂಕ್ಷನ್ ಇದೆ, ಅದು ಇಲ್ಲೇ ಮಾಡ್ತಾಯಿದ್ದಾರೆ. ಅಂದರೆ ಮಂಜು ತಂಗಿದು, ತಂಗಿ ಪಾಪುದು ಬರ್ತಡೇ ಫಂಕ್ಷನ್ ಇದೆ. ಸೊ ಅದಕ್ಕೆ ಅದು ಇಲ್ಲೇ ಮಾಡ್ತಾ ಇರೋದು ನಮ್ಮ ಮನೇಲೇ. ಅವಳಿಗೆ ಆ್ಯಕ್ಚುಲಿ ನಾಮಕರಣ ಮಾಡಿರಲಿಲ್ಲ, ಸಿಂಪಲಾಗಿ ದೇವಸ್ಥಾನದಲ್ಲಿ ಮಾಡಿದ್ವಿ. ಅದಕ್ಕೋಸ್ಕರ ಬರ್ತಡೇನ ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇರೋವಂಥದ್ದು. ಸೊ ಇಲ್ಲೇ ಮಾಡ್ಕೊ ಇಲ್ಲೇ ಮಾಡೋಣ, ಇಲ್ಲೇ ನಮ್ಮ ಮನೇಲೇ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಇದೆ. ಸೊ ಅದಕ್ಕೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡಿದ್ದು. ಸೊ ಇವತ್ತು ಕೂಡ ಟೆರೆಸ್ ಎಲ್ಲ ಕ್ಲೀನ್ ಮಾಡಬೇಕು ಸ್ವಲ್ಪ. ಮೊನ್ನೆನೇ ಕ್ಲೀನ್ ಮಾಡ್ತೀನಿ ಅಂತ ಹೇಳಿದ್ರು ಅತ್ತೆಯವರು, ಬಟ್ ಡಸ್ಟು ತುಂಬ ಬರುತ್ತೆ ರೋಡ್ ಸೈಡ್ ಇರೋದ್ರಿಂದ, ಅಡುಗೆಗಳೆಲ್ಲ ಮಾಡ್ತಾರಲ್ಲ ಯಾಕೆ ಅಂದ್ಬಿಟ್ಟು ಹಸ್ಬೆಂಡ್ ಇವತ್ತು ಮಾಡ್ಕೊಡ್ತೀನಿ ಕ್ಲೀನಿಂಗ್ ಅಂತ ಹೇಳಿದ್ದಾರೆ. ಸೊ ಅದೊಂದೆಲ್ಲ ಕ್ಲೀನಿಂಗ್ ಇದೆ. ಅದಕ್ಕೆ ಊರಿಗೆ ಹೋಗಿ ಬೇಗ ಬರಬೇಕು. ಒಂದು ಸ್ವಲ್ಪ ಶಾಪಿಂಗ್ ಕೂಡ ಇದೆ ನಂದು. ಎಷ್ಟು ಶಾಪಿಂಗ್ ಮಾಡಿದ್ರು ಮುಗಿಯೋದೇ ಇಲ್ಲ ಅಂತ ಹೇಳು ಹೆಣ್ಮಕ್ಳದು. ಹಾಗೆ ಒಂದು ಸ್ವಲ್ಪ ಪಾಪುಗೆ ಏನಾದ್ರು ತೊಗೊಳ್ಳೋಣ ಗೋಲ್ಡ್ ಅಂತ ಅಂದ್ಕೊಂಡಿದ್ದೀನಿ. ಡ್ರೆಸ್ ಅಂದರೆ ಮಾವ ತೊಗೊಂಬಂದಿದ್ದಾರೆ ಪಾಪು ಕೊಡೋಕ್ಕೆ, ನಮ್ದು ಏನು ಶಾಸ್ತ್ರ ಇರುತ್ತೆ ಅದನ್ನು. ಬಟ್ ನಮ್ಮ ಕಡೆಯಿಂದ ಏನಾದರೂ ಅಟ್ಲೀಸ್ಟ್ ಬರ್ತಡೆ ಅಂದರೆ ಡ್ರೆಸ್ಸು ಆ ಥರದ್ದು ಏನಾದರೂ ತೊಗೊಂಡು ಬರಲೇಬೇಕಲ್ಲ. ಅದ್ರ ಬದಲು ಒಂಚೂರು ಅದಕ್ಕೇನು ಸ್ವಲ್ಪ ಹಾಕ್ಬಿಟ್ಟು ಒಂದು ಚಿಕ್ಕದಾಗಿ ಏನಾದರೂ ಗೋಲ್ಡ್ ಕೊಡ್ಸೋಣ ಅಂತ, ದೊಡ್ಡದೇನಿಲ್ಲ, ಚಿಕ್ಕದಾಗಿ ಏನಾದರೂ ಗೋಲ್ಡ್ ಕೊಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಅದು ಶಾಪಿಂಗ್ ಹೋಗ್ತೀನಿ, ಅದು ಇದರಲ್ಲೇ ಬರುತ್ತೆ ಹೆಣ್ಣು ತನಕ ನೋಡಿ. ಹಾಂ, ಓಕೆನಾ. ಗಣಪತಿಗೆ ಅಲಂಕಾರ ಮಾಡ್ಕೋತಾ ಇದ್ದೀನಿ. ತುಂಬ ದೊಡ್ಡ ದೊಡ್ಡ ಹಾರಗಳೆಲ್ಲ ಏನೂ ಹಾಕಿಲ್ಲ. ಮಗ ವಿಡಿಯೋ ಮಾಡೋದು ಸಿಕ್ಕಾಪಟ್ಟೆ ಶೇಕ್ ಮಾಡಿದ್ದಾನೆ. ಅದೇ ನೋಡಿ ವಿಡಿಯೋ ಮಾಡುವಾಗ ಗೊತ್ತಾಗ್ತದೆ ಎಷ್ಟು ವಿಡಿಯೋ ಶೇಕ್ ಮಾಡಿದ್ದಾನೆ ಅವನು ಅಂತ ಅಂದ್ಬಿಟ್ಟು. ಇಲ್ಲಿ ಗೆಜ್ಜೆ ವಸ್ತ್ರ, ಯಾವುದೇ ದೇವರಿಗೆ ಏನೇ ಪೂಜೆ ಮಾಡಿ ಗೆಜ್ಜೆ ವಸ್ತ್ರ ತುಂಬ ಇಂಪಾರ್ಟೆಂಟ್. ಸೊ ಗೆಜ್ಜೆ ವಸ್ತ್ರನ ಹಾಕ್ಕೊಂಡಿದ್ದೀನಿ. ಹಾಗೆ ನಂದಿ ಬಟ್ಲು ಹೂವು ಬರುತ್ತಲ್ಲ, ವೈಟ್ ಹೂವು ಅಂದರೂ ಕೂಡ ಗಣಪತಿಗೆ ತುಂಬ ಇಷ್ಟ, ವೈಟು ರೆಡ್ ಹೂವು ಎಲ್ಲ. ಸೊ ಅದನ್ನು ಹಾಕ್ಕೊಂಡು ಎಲ್ಲ ಮಾಡ್ಕೋತಾ ಇದ್ದೀನಿ. ಗಣಪತಿ ಫೋಟೋ ಇದೆ ನಂತರ ಬೆಳ್ಳಿದು. ಸೊ ಅದಕ್ಕೂ ಕೂಡ ಗಂಧ ಕುಂಕುಮ ಅದೆಲ್ಲ ಇಟ್ಕೊಂಡು ಗೆಜ್ಜೆ ವಸ್ತ್ರ ಎಲ್ಲ ಹೊಸದನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕ್ಕೊಂಡು ಅದಕ್ಕೆ ಇದು ಕಟ್ಟಿದ್ದೆಲ್ಲ ಗಣಗ್ಲುವ ಮೇಲೆ ಪಾಟಲ್ಲಿ ಬಿಟ್ಟಿದ್ದಂಥದ್ದು, ಆ ಗಣಗ್ಲುವನ ಹಾರ ಥರ ಮಾಡಿದೆ, ಅದನ್ನು ಹಾಕೋಣ ಅಂದ್ಬಿಟ್ಟು. ಗಣಗ್ಲುವ ತುಂಬ ಇಷ್ಟ ಗಣಪತಿಗೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಅದನ್ನು ತೊಗೊಂಬಂದು ಬೆಳಗ್ಗೆನೇ ಹಾರ ಕೋಸಿದ್ದು. ನಂಗೆ ನೆನ್ಪು ಬರಲಿಲ್ಲ, ಬೇರೆ ಸೇವಂತಿಗೆ ಹಾರ ಎಲ್ಲ ಇತ್ತು, ಅದನ್ನೇ ಹಾಕೋಣ ಅಂದ್ಕೊಂಡೆ. ಬಟ್ ಗಣಗ್ಲ ಗಣಗ್ಲುವ ಇಷ್ಟ ಅಲ್ವಾ ಗಣ ಗಣಪತಿಗೆ ಅಂತಂದ್ಬಿಟ್ಟು ಅದನ್ನ ಕಿತ್ಕೊಂಬಂದು ಅದನ್ನೆಲ್ಲ ಕೋಸಿ ಹಾಕ್ತಾಯಿದ್ದೀನಿ. ಇದು ಸೇವಂತಿಗೆ ಹೂವು ವೈಟ್ ಮತ್ತು ಪರ್ಪಲ್ ಕಲರ್ದು ತರಿಸಿದೆ ಹಸ್ಬೆಂಡ್ ಕೈಲಿ. ಸೊ ಅದನ್ನೇ ಹಾರ ಥರ ಕೋಸಿದ್ದೆ ನಾನೇ, ಅದನ್ನು ಹಾಕ್ತಾಯಿದ್ದೀನಿ. ನನಗೆ ಈ ವೆಂಕಟೇಶ್ವರ ಫೋಟೋಗೆ ಒಂದು ಹಾರ ಹಾಕ್ಬಿಟ್ರೆ ಏನೋ ಒಂಥರ ಸಮಾಧಾನ, ಖುಷಿ ಅಂತ ಅನಿಸುತ್ತೆ. ಹಾಗೆ ಚೆಂಡು ಹೂವು ಅದೆಲ್ಲ ಹಾರಗಳನ್ನು ಕೋಸಿಟ್ಟಿದ್ದೆ, ಅದು ಅಮ್ಮ ಕೋಸಿದ್ರಲ್ಲ ಮೊನ್ನೆನೇ. ಸೊ ಅದನ್ನೆಲ್ಲ ಹಸ್ಬೆಂಡು ಹಾಕಿದರು ಬಾಗಿಲಿಗೆಲ್ಲ. ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆ ಈಗ ಫ್ರೂಟ್ಸ್ ಎಲ್ಲ ಒಂದೇ ಬೌಲ್ಗೆ ಇಟ್ಟಿದ್ದ ಮಗ, ಅದನ್ನ ಇಟ್ಟರೆ ಅಲ್ಲಿ ಗಣಪತಿನೇ ಕಾಣಿಸ್ತಿಲ್ಲ ಮುಂದೆ, ಅದೇ ಹೈಟ್ ಅಂತ ಅನಿಸ್ತಾ ಇತ್ತು. ಅದಕ್ಕೆ ಅದನ್ನೆಲ್ಲ ತೆಗೆದ್ಬಿಟ್ಟು ಚಿಕ್ಕ ಚಿಕ್ಕ ಬೌಲ್ಗೆ ಮೂರು ಥರ ಹಣ್ಣು, ಒಂದು ಆಪಲ್ಲು ಆಪಲ್ ಒಂದು ಮೂರು, ಆರೆಂಜ್ ಒಂದು ಮೂರು, ಸೇಬೆಕಾಯಿ ಒಂದು ಮೂರು, ಈ ರೀತಿ ಮೂರು ಥರ ಹಣ್ಣುಗಳನ್ನು ಎರಡು ಪ್ಲೇಟ್ಗೆ ಹಾಕಿ ಇಟ್ಟೆ.
ಕರೆಕ್ಟಾಗಿ ಆಗುತ್ತೆ ಅಂತ. ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಆಗಲೇ ಏನು ಮಾಡಿದ್ದೆಲ್ಲ ಮೋದಕ, ಕಡುಬು ಇದನ್ನೇ ಕೂಡ ಇಟ್ಕೊಂಡೆ. ಹಸ್ಬೆಂಡು ಮಗ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ರು. ಇಲ್ಲಾಂದರೆ ಈ ಟೈಮಲ್ಲಿ ನನಗೆ ಕುತ್ಕೊಂಡ್ಬಿಟ್ರೆ ಎದ್ದೇಳಕ್ಕೆ ಕಷ್ಟ ಆಗ್ತಾಯಿತ್ತು. ಚಿಕ್ಕ ಮುಖಲ್ಲಿ ಹಾಕೊಂಡು ಕೂತ್ಕೊಂಡ್ಬಿಟ್ರೆ ಆ ದೇವ್ರ ಮನೇಲಿ ಇಕ್ಕಟ್ಟು ಬೇರೆ ಇರುತ್ತಲ್ವ, ಕೂತ್ಕೊಂಡ್ಬಿಟ್ರೆ ಎದ್ದೇಳಕ್ಕೆ ಆಗ್ತಾ ಇರಲಿಲ್ಲ. ನನ್ನ ಮಗ ಎದ್ದು ಎದ್ದು ಹೋಗಿ ಹೋಗಿ ಟಿ ವಿ ಮುಂದೆ ಕೂತ್ಕೋತಾನೆ. ನಾನು ಬಾ ಬಾ ಅಂತ ಹೇಳೋದು, ಅವ್ನಿಗೆ ಇರಿಟೇಟ್ ಆಗ್ಬಿಟ್ಟಿದ್ದು, ಅಮ್ಮ ಎಷ್ಟು ಸತಿಗೆ ಹೋಗ್ತೀರಾ ನೀವು ಅಂತ. ಅದಕ್ಕೆ ನೀನು ಇಲ್ಲೇ ಕೂತ್ಕೊಂಡ್ಬಿಡು ಚಿನ್ನು, ಹಾಂ ನಾನು ಕರಿತಾ ಇರೋದು ಬೇಡ, ನನಗೂ ಕರಿಯೋಕ್ಕೆ ಬೇಜಾರು, ನಿನಗೂ ಬರೋಕ್ಕೆ ಬೇಜಾರು ಅಂತ ಹೇಳ್ತಾ ಇದ್ದೆ. ಸರಿ ಆಯ್ತಮ್ಮ ಅಂತ ಅಂದ್ಬಿಟ್ಟು ಅಲ್ಲೇ ಕೂತ್ಬಿಟ್ಟಿದ್ದ. ಇಲ್ಲಿ ಏನಾಗುತ್ತೆ, ದೇವ್ರ ಮನೇಲಿ ಚಿಕ್ಕ ಮುಖಲ್ಲಿ ಹಾಕೊಂಡು ಕೂತ್ಕೊಂಡ್ಬಿಡ್ತೀವಲ್ಲ, ಅದೆಲ್ಲ ಸ್ವಲ್ಪ ಕಷ್ಟ ಅನಿಸುತ್ತೆ. ಅದಕ್ಕೆ ಹಾಗೆ ಇಲ್ಲಿ ಮೇಯ್ನ್ ಡೋರ್ಗೆ ಅರಿಶಿನ ಕುಂಕುಮ ಅದೆಲ್ಲ ಇಟ್ಟು ಗೆಜ್ಜೆ ವಸ್ತ್ರ ಎಲ್ಲ ಗಣಪತಿ ಅಲ್ವಾ ಇಡ್ತಾ ಇದ್ದೆ. ಹಾಗೆ ಮೇಯ್ನ್ ಡೋರ್ ಸ್ವಲ್ಪ ಕ್ರ್ಯಾಕ್ ಥರ ಆಗಿತ್ತು, ಅದನ್ನು ತೋರಿಸ್ತಾ ಇದ್ದೆ ಹಸ್ಬೆಂಡ್ಗೆ, ಮೈನ್ ಡೋರ್ ಕ್ರ್ಯಾಕ್ ಬಿಡಬಾರ್ದು, ನೀವು ರೆಡಿ ಮಾಡಿಸ್ತೀರಾ ಇಲ್ವಾ ಅಂತ. ಮೇಯ್ನ್ ಡೋರ್ ಏನಾಗಿಲ್ಲ, ಮಾತ್ರ ಇರೋ ಶೀಟ್ ಮಾತ್ರ ಆಗಿರೋದು ಅಂತ ಹೇಳ್ತಾಯಿದ್ರು. ಅದನ್ನೊಂಚೂರು ರೆಡಿ ಮಾಡಿಸಿ ನೀವು ಅಂತ ಹೇಳ್ತಾ ಇದ್ದೆ. ಗಣಪತಿ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಗಣಪತಿ ಎಲ್ಲರಿಗೂ ಕೂಡ ಪ್ರಿಯವಾದ ದೇವರು ಯಾವುದು ಅಂದರೆ ಗಣಪತಿ ಅಂತ ಟಕ್ ಅಂತ ಹೇಳ್ತಾರೆ. ಸೊ ಹಾಗೆ ಎಲ್ಲರಿಗೂ ಕೂಡ ಗಣಪತಿ ಇಷ್ಟನೇ, ಯಾರು ಗಣಪತಿ ಹಬ್ಬನ ಮಾಡಲ್ಲ ಅಂತ ಹೇಳೋರೇ ಇರಲ್ಲ. ಸೊ ಎಲ್ಲರೂ ಕೂಡ ಮಾಡ್ತಾರೆ. ಈಗ ಪೂಜೆ ಮಾಡೋಣ ಅಂತ ಎಲ್ಲ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಮಗನ ಕೂಡ ಕೂರಿಸಿದ್ದೀನಿ. ನಾವೇನೇ ಪೂಜೆ ಮಾಡಿದ್ರು ಕೂಡ ಮಕ್ಕಳ ಕೈಯಲ್ಲಿ ಗಣಪತಿಗೆ ಪೂಜೆ ಮಾಡಿಸಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಹೇಳ್ತಾರೆ. ವಿದ್ಯೆ ಇರ್ಬೋದು, ವಿನಯ ಇರ್ಬೋದು, ಬುದ್ಧಿ ಇರ್ಬೋದು, ಎಲ್ಲವೂ ಕೂಡ ಗಣಪತಿ ಕೊಡ್ತಾನೆ ಅಂತ ಹೇಳ್ತಾರೆ. ಇಲ್ಲೇನು ಮಾಡಿದ್ದೀನಿ ಗೊತ್ತಾ, ಮ್ಯಾಚ್ ಬಾಕ್ಸು ಆಚೆ ಒಂದಿತ್ತು, ಫುಲ್ ಬಾಕ್ಸ್ ಬಾಕ್ಸ್ ತೊಗೊಂಬರ್ತೀನಿ, ಅದನ್ನೇನು ಸೆಂಟ್ರ್ ಕಬೋರ್ಡಲ್ಲಿ ಹಾಕಿ ಕೂರಿಸ್ಬಿಟ್ಟಿದ್ದೀನಿ. ಆ ಮ್ಯಾಚ್ ಬಾಕ್ಸ್ ತೆಗಿಬೇಕಂದ್ರೆ ಗಣಪತಿ ಪೂರ್ತಿ ತೆಗಿಬೇಕಾಗಿತ್ತು ಅಂಥ ಸಿಚುವೇಶನ್ ಆಗೋಯ್ತು. ಏನು ಮಾಡೋದು ಇವಾಗ ಅಂತ ಯೋಚನೆ ಮಾಡ್ದೆ. ಮತ್ತು ಗ್ಯಾಸ್ ಸ್ಟವಲ್ಲಿ ಇದು ಕಡ್ಡಿನ ಹಚ್ಕೊಂಡು ಬನ್ನಿ ಅಂತ ಹಸ್ಬೆಂಡ್ಗೆ ಹೇಳಿದೆ. ಸೊ ಅದರಿಂದ ದೀಪಗಳನ್ನು ಹಚ್ಚಿದ್ದು ಹೀಗಾಯಿತು. ಏನು ಮಾಡೋಕ್ಕಾಗಲ್ಲ, ಅದು ಸ್ವಲ್ಪ ಸರ್ಕಸ್ ಅನಿಸ್ಬಿಡ್ತು ನನಗೆ. ಚಿಕ್ಕದೊಂದು ದೀಪ ಹಚ್ಕೊಂಡು ಹಚ್ಬಿಡೋಣ ಅಂತ ಅನಿಸ್ತಾ ಇತ್ತು. ದೀಪದಿಂದ ದೀಪ ಹಚ್ಬಾರ್ದು ಅಂತಾರಲ್ಲ ಅಂದ್ಬಿಟ್ಟು ಸುಮ್ಮನೆ ಅದೇ. ಮತ್ತು ಧೂಪನೇ ಇಟ್ಬಿಟ್ಟು ಹಚ್ಬಿಡು ಬೇಗ ಆಗುತ್ತೆ ಅಂತ ಹೇಳಿದ್ರು. ಕಡ್ಡಿಯಲ್ಲೇ ದೀಪ ಹಚ್ಬೇಕು ಅಂತ ಹೇಳ್ತಾರೆ, ಬಟ್ ಅದು ಹೆಂಗೆ ಹಚ್ತಾರೋ ಗೊತ್ತಿಲ್ಲ. ನಂಗೆ ಕಡ್ಡಿಯಲ್ಲಿ ದೀಪ ಹಚ್ಚೋಕ್ಕೆ ಆಗಲ್ಲ, ಹಾರಿ ಹಾರಿ ಹೋಗುತ್ತೆ. ನಾನು ಮ್ಯಾಚ್ ಬಾಕ್ಸಲ್ಲೇ ಹಚ್ಚೋದು. ಯೂಶ್ವಲಾಗಿ ಹೇಳ್ತಾರೆ ಮ್ಯಾಚ್ ಬಾಕ್ಸಲ್ಲಿ ಹಚ್ಚಬಾರ್ದು, ಕಡ್ಡಿಯಲ್ಲಿ ಹಚ್ಚಬೇಕು ಅಂತ. ನನಗೆ ಸರ್ಕಸ್ ಆದಂಗೆ ಆಯಿತು ಅಂತಲೇ ಹೇಳ್ಬೋದು. ಇಲ್ಲೆಲ್ಲ ಪೂಜೆ ಮಾಡಿಕೊಂಡು ಅಭಿಷೇಕನ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು, ಗಣಪತಿ ಚಿಕ್ಕದು ಇತ್ತಲ್ಲ ನನ್ನ ಹತ್ರ ಹೇಗೋ ಬೆಳ್ಳಿದು, ಅದರಲ್ಲೇ ಅಭಿಷೇಕ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಗನ ಕೈಯಲ್ಲೇ ಮಾಡಿಸ್ತಾ ಇದ್ದೀನಿ ಅಭಿಷೇಕನ. ಇಲ್ಲಿ ಚಿಕ್ಕದು ಬೆಳ್ಳಿ ಬಟ್ಲಿಗೆ ಇಟ್ಕೊಂಡು ಫಸ್ಟು ಅರಿಶಿನ ಕುಂಕುಮ ಅಲ್ಲಿ ಅಭಿಷೇಕನ ಮಾಡ್ಕೊಬಿಡೋದು. ನಾನು ಇವತ್ತು ಏನು ಮಾಡಿದೆ, ಸಪ್ರೇಟ್ ಸಪ್ರೇಟ್ ಎಲ್ಲ ಏನೂ ಮಾಡೋಕ್ಕೆ ಹೋಗಿಲ್ಲ, ಎಲ್ಲದನ್ನು ಒಂದರಲ್ಲೇ ಹಾಕ್ಬಿಟ್ಟಿದ್ದೆ. ಅಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಹಾಗೆ ಡ್ರೈ ಫ್ರೂಟ್ಸು, ಬಾಳೆಹಣ್ಣು ಎಲ್ಲದನ್ನು ಕೂಡ. ಯಾರೂ ಮನೇಲಿ ಇರ್ತಿರ್ಲಿಲ್ವಲ್ಲ, ಸುಮ್ಮನೆ ಮಾಡಿ ಮತ್ತೆ ಎಷ್ಟೊಂದಾಗುತ್ತೆ, ಒಂದರಲ್ಲೇ ಮಾಡಿಬಿಟ್ಟು ಇಟ್ಬಿಡೋಣ, ಗಣಪತಿ ಒಂದೇ ಅಲ್ವಾ, ಯಾರೂ ಕೂಡ ಬರೋದು ಇಲ್ಲ, ನಾವು ಊರಿಗೆ ಹೋಗ್ಬಿಟ್ರೆ ಮತ್ತೆ ವೇಸ್ಟ್ ಆಗುತ್ತೆ ನೈವೇದ್ಯಕ್ಕೆ ಇಟ್ಟಿರೋ ಅಂಥದ್ದೆಲ್ಲ ಅಂತಂದ್ಬಿಟ್ಟು.
ಹಾಂ ಎಲ್ಲದಕ್ಕೂ ಒಟ್ಟಿಗೆ ಮಿಕ್ಸ್ ಮಾಡಿಬಿಟ್ಟಿದ್ದೆ. ಇಲ್ಲಿ ನಾನು ಅಷ್ಟೋತ್ತರನ ಹೇಳ್ತಾ ಇದ್ದೆ, ಮಗ ಅಭಿಷೇಕನ ಮಾಡ್ತಾ ಇದ್ದ. ನಾನು ಈ ರೀತಿ ಹಬ್ಬಗಳ ಟೈಮಲ್ಲೇ ಆಗಿರ್ಬೋದು, ಯಾವಾಗಲೇ ಆಗ್ಬೋದು, ಪೂಜೆಗಳು ಮಾಡೋ ಟೈಮಲ್ಲಿ ಮಕ್ ಮಗನಿರ್ಬೋದು, ಹಸ್ಬೆಂಡ್ ಇರ್ಬೋದು, ಇನ್ವಾಲ್ವ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ಮಾಡ್ಕೊಳ್ಳೋದು ಎಷ್ಟೊತ್ತು ಇಲ್ಲ, ಬಟ್ ಅವ್ರನ್ನೂ ಕೂಡ ಇನ್ವಾಲ್ವ್ ಮಾಡಿಕೊಂಡ್ರೆ ಅವ್ರಿಗೂ ಇದ್ರ ಬಗ್ಗೆ ತಿಳ್ಕೊಳ್ತಾರೆ, ಅವರು ಇದನ್ನು ಮುಂದೆ ಫಾಲೋ ಮಾಡ್ತಾರೆ ಅನ್ನೋದು ಒಂದೇ ರೀಸನು. ಸೊ ಎಲ್ಲದನ್ನು ಕೂಡ ಹೇಳ್ಕೊಡ್ಬೇಕು. ನಾವು ನನ್ನ ತಂದೆ ತಾಯಿ ಮಾಡುವಾಗ ನಾವು ನೋಡಿದ್ದಕ್ಕೆ ನಾವು ಇವತ್ತು ಮಾಡ್ತಾಯಿದ್ದೀವಿ. ಸೊ ನಾವು ಮಾಡೋದನ್ನು ಮಕ್ಕಳು ಕಲಿಯೋಕ್ಕೆ ಬಿಟ್ಟರೆ ಅವರು ಕೂಡ ಮಾಡ್ತಾರೆ ಅಲ್ವಾ? ಇಲ್ಲ ಅವ್ರನ್ನ ಬಿಟ್ಟರೆ ಟಿ ವಿ ನೋಡೋದು, ಫೋನ್ ನೋಡೋದು, ಇದನ್ನು ಮಾಡ್ಕೊಬಿಡ್ತಾನೆ. ನಾನು ಅವನಿಗೆ ಕೆಲಸ ಕೊಡ್ತೀನಿ, ಸುಮ್ಮನೆ ಕೂತ್ಕೊಂಡ್ರೆ ಅವನಿಗೂ ಬೋರ್ ಆಗುತ್ತೆ. ನೋಡಿ, ನಾನು ಇವಾಗ ಅಷ್ಟೋತ್ತರ ಹೇಳ್ತಾ ಇದ್ದೀನಿ, ಅರ್ಚನೆ ಅವನೇ ಮಾಡ್ತಾ ಇದ್ದಾನೆ. ಹೂವು ಮತ್ತು ಅಕ್ಷತೆನ ಹಾಕು ಅಂತ ಹೇಳಿದ್ದೀನಿ. ಗಣಪತಿಗೆ ನಾವು ಚಿಕ್ಕವರಿದ್ದವಾಗ ರೋಡಲ್ಲಿ ಕೂರಿಸಿರುವಂಥ <laughs> ಬೆಂಗಳೂರಲ್ಲಿ ಗರುಂಟೆಪಾಳ್ಯಲ್ಲಿ ನೂರ ಒಂದು ಗಣಪತಿ, ಇಲ್ಲ ಹನ್ನೊಂದು ಗಣಪತಿ, ನಲ್ವತ್ತೊಂದು ಗಣಪತಿ, ಈ ರೀತಿ ಗಣಪತಿಗಳಿಗೆ ಹೋಗಿ ಅಕ್ಷತೆನ ಹಾಕಬೇಕು ಅನ್ನೋ ಥರ <laughs> ಮೈಂಡ್ಸೆಟ್ ಮಾಡ್ಕೊಂಡು ಹೋಗ್ತಾಯಿದ್ವಿ ಅವಾಗೆಲ್ಲ. ಯಾವ ಗಣಪತಿ ಚೆನ್ನಾಗಿ ಕೂರಿಸಿದ್ದಾರೆ ಏನು ಅನ್ನೋ ಥರ. ಬಟ್ ಇವಾಗಿನ ಮಕ್ಕಳನ್ನ ನಾವು ಆಚೆ ಬಿಡೋದೇ ಇಲ್ಲ. ಬಟ್ ಮನೆಯಲ್ಲೇ ಚೆನ್ನಾಗಿ ಪೂಜೆನ ಹೆಂಗೆ ಮಾಡಬೇಕು ಏನು ಅನ್ನೋದನ್ನ ಹೇಳ್ಕೊಡ್ಬೇಕು.
Hi friends, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಲ್ಲರಿಗೂ ಕೂಡ ಗಣಪತಿ ಹಬ್ಬದ ಶುಭಾಶಯಗಳು. ಹ್ಯಾಪಿ ಗೌರಿ ಗಣೇಶ ಅಂತ ಹೇಳ್ತೀನಿ. ಹೇಳು ಚಿನ್ನು.
ಹ್ಯಾಪಿ ಗಣೇಶ ಹಬ್ಬ, ಗಣೇಶ ಚತುರ್ಥಿ.
ಆ ಗಣಪತಿ ನೀವು ಅಂದ್ಕೊಂಡಿದ್ದು ಎಲ್ಲವನ್ನೂ ಕೊಡಲಿ ಅಂತ ಕೇಳ್ಕೊತಾ, ನಮ್ಮ ಮನೆಯಲ್ಲಿ ಯಾವ ರೀತಿ ಗಣಪತಿಯ ಹಬ್ಬನ ಆಚರಣೆ ಮಾಡಿದ್ವಿ ಏನು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ, ಇದಾದಮೇಲೆ ಹಾಕ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಮುದ್ದ ಕಾಣಿಸ್ತದೆ ನಮ್ಮ ಗಣಪತಿ. ನೋಡ್ಬೋದು, ಈ ರೀತಿ ಎಲ್ಲ ಆಗಿದೆ. ಟೈಮ್ ಬಂದು ಕರೆಕ್ಟಾಗಿ ಟೆನ್ ಓ ಕ್ಲಾಕ್ ಆಗಿದೆ. ಪೂಜೆ ಎಲ್ಲ ಆಯಿತು. ಈಗ ಊರಿಗೆ ಹೊರಡಬೇಕು. ಊರಲ್ಲಿ ಉತ್ತ ಪೂಜೆ ಮಾಡಬೇಕು. ಅಮ್ಮ ವೆಯ್ಟಿಂಗ್, ಆವಾಗಲೇ ಫೋನ್ ಮಾಡಿದ್ರು, ಆಯಿತಾ ಬಂದಿಲ್ಲ ಇನ್ನೂ ಅಂತ. ಸೊ ಹೋಗೋಣ ಬನ್ನಿ. ಸ್ವಲ್ಪ ಏನು ಕಡುಬೆಲ್ಲ ಮಾಡಿದ್ದೀನಿ, ಕಡುಬು ಮತ್ತು ಕಡಲೆ ಉಸಿ ತಿಂದ್ಬಿಟ್ಟು ಆಮೇಲೆ ಹೋಗೋದು. ಈಗ ಕಾಣಿಸುತ್ತೆ. ಇನ್ನೂ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಸ್ವಲ್ಪ ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಕ್ಚುಲಿ ಇವತ್ತು ಸ್ಯಾರಿ ಉಟ್ಕೊಳ್ಳೋಣ ಅಂದ್ಕೊಂಡೆ, ಸ್ಯಾರಿ ಏನು ಉಟ್ಕೊಳ್ಳೋಕ್ಕಾಗಿಲ್ಲ, ಟೈಮ್ ಆಗೋಯ್ತು. ಅದಕ್ಕೆ ಇದೇ ಡ್ರೆಸ್ನ ಹಾಕ್ಕೊಂಡು ರೆಡಿ ಆಗಿದ್ದೀನಿ. ಹೇಗೆ ಕಾಣಿಸಿದೆ ನಮ್ಮ ಗಣಪತಿ ತೋರಿಸ್ತೀನಿ.
ಅಲ್ಲಿಂದ ನಾವು ಊರಿಗೆ ಹೊರಟ್ವಿ. ಊರಲ್ಲಿ ಊಟಕ್ಕೆಲ್ಲ ಪೂಜೆ ಮಾಡಿ ಒಂದು ಸ್ವಲ್ಪ ಊರಲ್ಲೆಲ್ಲ ಇದ್ದು ಮತ್ತೆ ಬಂದ್ವಿ. ಮನೆಗೆ ಬಂದು ಅಮ್ಮು ಮನೆಗೆ ಹೋಗಿದ್ವಿ. ಅಮ್ಮಗೆ ಹುಷಾರಿಲ್ಲ ಅಂತಿದ್ರು. ಅಮ್ಮನ ನೋಡ್ಕೊಂಡು ಬಂದು ಮತ್ತು ನಮ್ಮ ಕ್ಲೀನಿಂಗ್ ಕೆಲಸಗಳೆಲ್ಲ ಮುಗಿಸ್ಕೊಂಡು ಹಸ್ಬೆಂಡು ಮದುವೆ ಇದೆ ಅಂತ ಹೊರಟ್ರು. ಅದಾದಮೇಲೆ ನಾನು ಪಾಪುಗೆ ಏನಾದ್ರು ತೊಗೋಬೇಕಿತ್ತಲ್ಲ, ನಾನು ಮತ್ತು ಮಗ ಇಬ್ಬರು ಕೂಡ ಶಾಪಿಂಗ್ ಬಂದಿದ್ದೀವಿ ಗೋಲ್ಡ್ ಶಾಪ್ಗೆ. ಇವತ್ತು ಯಾವುದು ಶಾಪ್ಗಳೇ ಓಪನ್ ಇಲ್ಲಪ್ಪ, ಹಬ್ಬ ಅಂತ ಏನೋ ಎಲ್ಲ ಶಾಪ್ಗಳು ಕ್ಲೋಸ್ ಆಗಿಬಿಟ್ಟಿತ್ತು. ಇಲ್ಲಿ ನಾವು ಲೈಟ್ ವೆಯ್ಟಲ್ಲಿ ಈ ಒನ್ ಗ್ರಾಮ್ ಅಥವಾ ಟೂ ಗ್ರಾಮ್ ತ್ರೀ ಗ್ರಾಮ್ಸಲ್ಲೆಲ್ಲ ಗೋಲ್ಡ್ ಚೈನ್ಸ್ ಬರುತ್ತಲ್ಲ, ಆ ಥರದ್ದು ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ನನಗೊಂದಷ್ಟು ಡಿಸೈನ್ಸ್ ಇಷ್ಟ ಆಯಿತು, ಅದನ್ನೆಲ್ಲ ಹಾಕ್ಕೊಂಡು ನೋಡ್ತಾ ಇದ್ದೆ. ನನ್ನ ಮಗನಿಗೆ ಯಾಕೋ ಗೊತ್ತಿಲ್ಲ, ಹೋದಾಗ ಇಷ್ಟ ಆಗಿದ್ದು ಒಂದು ಚೈನು ಅದೇ ಅವ್ನಿಗೆ ಇಷ್ಟ ಆಗ್ಬಿಡ್ತು. ನಾನು ಯಾವುದೇ ತೋರಿಸಿದ್ರು ಅವ್ನಿಗೆ ಅದು ಬೇರೆ ಯಾವುದೂ ಇಷ್ಟನೇ ಆಗ್ತಿರ್ಲಿಲ್ಲ. ಮಮ್ಮಿ ಇದೇ ಇರಲಿ, ಇದೇ ಚೆನ್ನಾಗಿರುತ್ತೆ ಸಿಹಿಗೆ ಅವಳಿಗೆ. ಅವನಿಗೆ ಮಕ್ಕಳಂದರೆ ಸಿಕ್ಕಾಪಟ್ಟೆ ಇಷ್ಟ, ಅದರಲ್ಲೂ ನಮ್ಮ ನಾದಿನಿ ಪಾಪು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅವನಿಗೆ.
ಅದಕ್ಕೆ ನನಗೆ ಈ ಗ್ರೀನ್ ತುಂಬ ಇಷ್ಟ ಆಯ್ತು. ನಾನು ತುಂಬ ಡಿಸೈನ್ಸ್ ನೋಡಿದೆ, ಲಾಸ್ಟಲ್ಲಿ ವಿಡಿಯೋ ಮಾಡ್ಕೊಂಡಿದ್ದು. ನನಗೆ ಈ ಗ್ರೀನ್ ಇದೆಲ್ಲ ಬೀಡ್ಸ್ದು ಅದಿಷ್ಟ ಆಗಿತ್ತು. ಬಟ್ ಅವ್ನಿಗೆ ಯಾಕೋ ಗೊತ್ತಿಲ್ಲ, ಬೇಡ ಮಮ್ಮಿ ಇದನ್ನೇ ತೊಗೊಳ್ಳಿ, ಇದು ಚೆನ್ನಾಗಿದೆ ಇದು ಚೆನ್ನಾಗಿದೆ ಅಂತಿದ್ದ. ಸರಿ ಅವ್ನಿಗೆ ಯಾಕೆ ಬೇಜಾರು ಮಾಡೋದು ಅಂತ ಅಂದ್ಬಿಟ್ಟು ಇದನ್ನೇ ತೊಗೊಂಡೆ. ಆ್ಯಕ್ಚುಲಿ ರಿಂಗ್ ಏನಾದರೂ ತೊಗೊಳ್ಳೋಣ ಅಂತ ಹೋಗಿದ್ದು. ಮಾವ ಚೈನು ಮತ್ತು ಡಾಲರ್ ಹೇಗೂ ಕೊಡಿಸಿದ್ರು, ನಾವು ಒಂದು ರಿಂಗ್ ತೊಗೊಳ್ಳೋಣ ಅಂತ. ಬಟ್ ನಂಗೆ ರಿಂಗ್ ನೋಡಿದೆ, ಯಾಕೋ ಅದು ಒಂದು ಸ್ವಲ್ಪ ದೊಡ್ಡವರಾದರೂ ವೇಸ್ಟ್ ಆಗುತ್ತಲ್ವ, ಆಗೋದಿಲ್ಲ ಅಂತ ಅಂದ್ಬಿಟ್ಟು ಸರಿ ಈ ಥರದ್ದು ನೋಡೋಣ, ಅಟ್ಲೀಸ್ಟ್ ಅವಳು ಆ ಮಗುಗೆ ಹಾಕಿಲ್ಲ ಅಂದರೆ ಅವ್ರ ಅಮ್ಮನೂ ಯೂಸ್ ಮಾಡ್ಬೋದಲ್ಲ ಅಂತ ಅನಿಸ್ತು. ಲೈಟ್ ವೆಯ್ಟಲ್ಲಿ ಇದೆಲ್ಲ ಅಷ್ಟೇ ಒನ್ ಗ್ರಾಮ್ ಟೂ ಗ್ರಾಮ್ ಈ ಥರದ್ರಲ್ಲೇ ನೋಡ್ಬೋದು. ಇದು ಕೂಡ ಕಲರ್ ಚೆನ್ನಾಗಿತ್ತು, ಬಟ್ ಆ ಬೀಡ್ಸ್ ಸರಿಯಾಗಿ ಕುತ್ಕೋತಾ ಇರಲಿಲ್ಲ, ಅದಕ್ಕೆ ನಾನು ತೊಗೊಂಡಿಲ್ಲ. ಬಟ್ ಕಲರ್ ಅಂತೂ ಇದು ತುಂಬ ಇಷ್ಟ ಆಯಿತು ನನಗೆ. ಸೊ ಇದು ನೋಡ್ಬೋದು, ಅದು ತುಂಬ ಚೆನ್ನಾಗಿದೆ. ನನಗನ್ಸು ಅದು ಆರಾಮಾಗಿ ನಮ್ಮ ಹತ್ರ ಎಷ್ಟೊಂದು ದುಡ್ಡಿರುತ್ತಲ್ಲ, ಕಡಿಮೆ ಬಜೆಟ್ ಇದೆ, ಏನೂ ಬರಲ್ಲ ಅಂತ ಅನ್ಕೋತೀವಿ. ಬಟ್ ಈ ಥರದ್ದೆಲ್ಲ ತೊಗೊಂಡು ಇಟ್ಕೊಂಡ್ರೆ ಅವಾಗಾದರೂ ಸೇವಿಂಗ್ಸ್ ಥರ ಮನಿನೂ ಸೇವ್ ಆಗುತ್ತೆ. ಈ ಥರದ್ದು ಏನಾದ್ರು ತೊಗೊಂಡ್ಲೂಬೋದಲ್ವ ಅಂತ ಅಂದ್ಬಿಟ್ಟು ನಾನು ಪ್ಲ್ಯಾನ್ ಮಾಡ್ತಿದ್ದೆ. ನೋಡೋಣ ಏನಾದರೂ ಡ್ರೆಸ್ ಎಲ್ಲ ತೊಗೊಳ್ಳೋಣ ಅಂತ ಅಂದ್ಕೊಂಡು ಡ್ರೆಸ್ ಕೊಡಿಸಿದ್ರು. ಮತ್ತು ಡ್ರೆಸ್ಸು ತುಂಬ ಜನ ತೊಗೊಬರ್ತಾ ಇರ್ತಾರೆ, ಮಕ್ಕಳಿಗೆ ಎಷ್ಟೊಂದು ಡ್ರೆಸ್ಗಳಿರುತ್ತೆ, ಯೂಸ್ ಮಾಡಲ್ವಲ್ಲ ಅಂತ ಅಂದ್ಬಿಟ್ಟು ಇದನ್ನ ತೊಗೊಬಿಡೋಣ ಅಂತ ನಾನು ಡಿಸೈಡ್ ಆಗಿದ್ದಂಥದ್ದು. ಇದು ನೋಡ್ಬೋದು, ಈ ಚೈನ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು, ತುಂಬ ಚೆನ್ನಾಗಿದೆ ಅಂತಲೇ ಅನಿಸ್ತಾ ಇದ್ದಿದ್ದು. ಒಂಥರ ಕ್ಯೂಟಾಗಿ ಚಿಕ್ಕದಾಗಿ ಕಲರೆಲ್ಲ ಒಂಥರ ಚೆನ್ನಾಗಿತ್ತು. ಬಟ್ ಮಗ ಯಾವುದನ್ನು ತೊಗೊಳಕ್ಕೆ ಬಿಡಲಿಲ್ಲ, ಬೇಡ ಅತ್ತೆ ಚೆನ್ನಾಗಿದೆ ಮಮ್ಮಿ, ನೀವು ಅತ್ತೆ ತೊಗೊಳ್ಳಿ, ಅದೇ ಚೆನ್ನಾಗಿರುತ್ತೆ ಸಿಹಿಗೆ ಅಂತಂದ್ಬಿಟ್ಟು ತೊಗೊಂಡ. ಇದೆಲ್ಲ ಅಷ್ಟೇ ಸೇಮ್ ಒನ್ ಗ್ರಾಮಿಂದ ಟೂ ಗ್ರಾಮ್ಸು ತ್ರೀ ಗ್ರಾಮ್ಸ್ ಒಳಗೆ ಇರುತ್ತೆ. ಒನ್ ಗ್ರಾಮ್ ಮೇಲೆ, ಒನ್ ಗ್ರಾಮಿಂದ ಮೇಲೆ ತ್ರೀ ಗ್ರಾಮ್ ಒಳಗೇನೆ ಎಲ್ಲನೂ ಒಂದೊಂದು ಒಂದೊಂದು ಡಿಸೈನ್ಸ್ ಇತ್ತು. ಇದು ಕೂಡ ಚೆನ್ನಾಗಿತ್ತು, ನನಗಿದು ಇಷ್ಟ ಆಯಿತು. ಬಟ್ ಅವನಿಗೆ ಯಾವುದು ಕೂಡ ಇಷ್ಟ ಆಗಿಲ್ಲ, ಅವ್ನಿಗೆ ಅದೇ ಇಷ್ಟ ಆಯಿತು ಅಂದ್ಬಿಟ್ಟು ಸರಿ ಅಂತ ಲಾಸ್ಟಲ್ಲಿ ನಾನು ತೋರಿಸ್ತೀನಿ ಯಾವ್ದು ತೊಗೊಂಡೆ ಏನು ಅಂತ. ಫಸ್ಟ್ ನೋಡಿದ್ರಲ್ಲ ನೀವು, ಕತ್ತು ಕರೆಕ್ಟಾಗಿ ಬರ್ತಿತ್ತಲ್ಲ ಅದು, ಅವ್ನು ಯಾವುದನ್ನು ಹಾಕಿ ನೋಡೋಕ್ಕೆ ಬಿಡ್ತಾರಿಲ್ಲ, ಮಮ್ಮಿ ಬೇಡ ಅದೇ ತೊಗೊಳ್ಳಿ ಅದೇ ತೊಗೊಳ್ಳಿ ಅನ್ನೋ ಥರ. ಅವತ್ತು ನಾನು ಹೋಗಿದ್ದ ದಿವಸ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ ಏನೋ ಇತ್ತು ಅವತ್ತಿನ ಗೋಲ್ಡ್ ರೇಟು. ನನ್ನ ನಾನು ತೊಗೊಂಡಿದ್ದು ಒನ್ ಗ್ರಾಮ್ ಚೇಂಜ್ ಏನೋ ಇತ್ತು. ಹಾಂ, ಒನ್ ಗ್ರಾಮ್ ಚೇಂಜ್ ಎಷ್ಟಿತ್ತು ಅಷ್ಟೇ ಅಂತ ಅನ್ಕೋತೀನಿ. ಇದು ನೋಡಿ, ಇದು ಇದನ್ನು ಅವ್ನಿಗೆ ತುಂಬ ಇಷ್ಟ ಆಗ್ಬಿಡ್ತಿತ್ತು ತಗೋ ಅಂತ ಅಂದ್ಬಿಟ್ಟು. ಇದು almost eight thousand eight hundred nine hundred ಏನೋ ಹಾಕ್ಕೊಟ್ರು. ತುಂಬ ಚೆನ್ನಾಗಿದೆ. ಅಂದರೆ ಸಿಂಪಲಾಗಿ ಏನಾದರೂ ಫಂಕ್ಷನ್ಗಳಿಗೆ, ಬರ್ಡೇ ಪಾರ್ಟಿಗಳಿಗೆ ಅದಕ್ಕೆಲ್ಲ ಚೆನ್ನಾಗಿ ಸೆಟ್ ಆಗುತ್ತೆ ಅಂತ ಅನಿಸ್ತು ನನಗೆ. ಸೊ ಚೆನ್ನಾಗಿದೆ ಅಲ್ವಾ, ಒಂಥರ ಕ್ಯೂಟಾಗಿತ್ತು, ಚೆನ್ನಾಗಿದೆ ಅಂತ ಅನಿಸ್ತು. ಹೇಗಿದೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಲೈಟ್ ವೆಯ್ಟಲ್ಲಿ ಚೆನ್ನಾಗಿದೆ ಅಂತ ಅನಿಸ್ತು. ಸ್ಯಾರಿ ಮೇಲೆ ಡ್ರೆಸ್ ಮೇಲೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಸಿಂಪಲಾಗಿ ಅಂತಂದ್ಬಿಟ್ಟು. ಓಕೆ ಸರಿಯಪ್ಪ, ನಿನಗೆ ಯಾಕೆ ಬೇಜಾರು, ಇದೇ ತೊಗೊಳ್ಳೋಣ ಅಂತಂದ್ಬಿಟ್ಟು ಅದನ್ನು ತೊಗೊಂಡಿದ್ದಂಥದ್ದು. ನಾವು ತೊಗೊಂಡಿದ್ದು ಕೋಲಾರಲ್ಲೇ ಅನಂತ ಜ್ಯುವೆಲರ್ಸ್, ಅನಂತ ಜ್ಯುವೆಲರ್ಸೇ ಇರಬೇಕು ಅಂತ ಅನ್ಕೋತೀನಿ. ಯಾವುದೋ ನಂಗೆ ಜ್ಯುವೆಲರಿ ನೇಮ್, ಶಾಪ್ ನೇಮೇ ನೆನಪು ಬರ್ತಾ ಇಲ್ಲ. ಅನಂತ ಜ್ಯುವೆಲರ್ಸೇ ಇರಬೇಕು.
ಆ್ಯಕ್ಚುಲಿ ಎಷ್ಟು ಶಾಪ್ ಎಮ್ ಜಿ ರೋಡಲ್ಲಿ ಹಸ್ಬೆಂಡ್ ಮದುವೆಗೆ ಹೋಗ್ತಿರಲ್ಲ, ಕಾರಲ್ಲೇ ಹೋದ್ವಿ. ಬರುವಾಗ ಬೈಕಲ್ಲಿ ಬಂದು ಆಟೋಲ್ಲಿ ಬಂದ್ಬಿಡೋಣ, ಮಳೆ ಬರ್ತಾಯಿದೆ ಅಂತ ಅಂದ್ಕೊಂಡು ಹೋಗಿದಂಥದ್ದು. ಬಟ್ ಅಲ್ಲಿ ನೋಡಿದ್ರೆ ಯಾವ ಶಾಪು ಓಪನ್ ಆಗಿರಲಿಲ್ಲ. ಎಷ್ಟು ನಡೆದ್ವಿ ಗೊತ್ತಾ, ಸುಸ್ತಾಗ್ಬಿಟ್ಟಿತ್ತು ನಮಗೆ. ವಿಡಿಯೋ ಮಾಡೋಕ್ಕೂ ಮೂಡಿರಲಿಲ್ಲ, ಹಂಗಾಗ್ಬಿಟ್ಟಿತ್ತು ನನಗೆ. ಹಸ್ಬೆಂಡ್ಗೆ ಒಂದು ಶರ್ಟ್ ಕೂಡ ತೊಗೋಬೇಕಿತ್ತು, ಅವರು ಶರ್ಟ್ ಒಂದು ತೊಗೊಳ್ಳಿ ಅಂತ ತೊಗೊಂಡ್ಲಿ ಅಂದರೆ ಹಾಗೇ ಇರಲಿಲ್ಲ ಅವ್ರ ಜೊತೆ ಹೋಗೋಕ್ಕೆ. ಸೊ ಅದಕ್ಕೋಸ್ಕರ ಸರಿ ಆಯಿತು ಅಂತಂದ್ಬಿಟ್ಟು ನಾವೇ ತೊಗೊಂಡು ಹೋಗೋಣ ಅಂತಂದ್ಬಿಟ್ಟು ತೊಗೊಳ್ಳೋಣ ಅಂತ ಬಂದಿದ್ದು. ಬಟ್ ತುಂಬ ವಿಡಿಯೋ ಮಾಡೋಕ್ಕಾಗಿಲ್ಲ ಅವತ್ತು. ನಾನು ಏನು ಗೋಲ್ಡ್ ಶಾಪಲ್ಲಿ ವಿಡಿಯೋ ಮಾಡಿದೆ ಅಷ್ಟೇ. ಸೊ ನಿಮ್ಗೆ ಯಾವ ಚೈನ್ ಇಷ್ಟ ಆಯಿತು ಇದರಲ್ಲೆಲ್ಲ ನನ್ನ ಕಮೆಂಟ್ ಮಾಡಿ ತಿಳಿಸಿ ನನಗೆ. ನನಗೆ ಆ್ಯಕ್ಚುಲಿ ಆ ಗ್ರೀನ್ಗಿಂತೂ ಬೇರೆ ಚೈನ್ಸ್ ತುಂಬ ಇಷ್ಟ ಆಗಿತ್ತು. ಬಟ್ ನನ್ನ ಮಗನಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು, ಅವ್ನಿಗೆ ಬೇಜಾರು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ನಾನು ಆ ಚೈನ್ನೇ ತೊಗೊಂಡೆ. ಸರಿ ಆಯಿತು, ಯಾಕೆ ಅವ್ನಿಗೆ ಯಾಕೆ ಬೇಜಾರು ಮಾಡೋದು ಅಂತ ಅಂದ್ಬಿಟ್ಟು. ಇನ್ನು ಕೆಲವೊಂದೆಲ್ಲ ಶಾಪಿಂಗ್ ಮಾಡಿಕೊಂಡು ಮನೆಗೆ ಹೋದರೆ ಮನೇಲಿ ಸಿಕ್ಕಾಪಟ್ಟೆ ಕೆಲಸ ಇದೆ ಇನ್ನೂ ಕೂಡ. ನಾಳೆ ಫಂಕ್ಷನ್ ಅಲ್ಲ, ಮನೇಲೇ ಫಂಕ್ಷನ್ ಅಂದರೆ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಸೊ ಅದನ್ನೆಲ್ಲ ಮಾಡ್ಕೋಬೇಕಿನ್ನೂ ಕೂಡ. ಸೊ ಇಷ್ಟೇ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿನಿ. ಮತ್ತು ವ್ಲಾಗ್ ನಾನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿ ತನಕ ಧನ್ಯವಾದಗಳು, ಬಾಯ್ ಬಾಯ್. ನಾಳೆನೇ ಬರ್ಡೇ, ಸೊ ಬರ್ಡೇ ವ್ಲಾಗು ಕೂಡ ಬರುತ್ತೆ, ಆದಷ್ಟು ಬೇಗ ನೋಡ್ತಾ ಇರಿ ಅಂತ ಹೇಳ್ತಾ ಹೋಗಿ ಬರೋಣ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ, ಬಾಯ್ ಬಾಯ್.